ತಲೆಗೆ ತುಂಬಾ ಏಟಾಗುವುದರಿಂದ ಅವ್ರಿಗೆ ತುಂಬಾ ತೊಂದರೆ ಆಗಿತ್ತು. ಆ ಮುಖಾಂತರ ಇಂಡೈರೆಕ್ಟ್ಲಿ ಅದು ಹಾರ್ಟ್ ಹೃದಯಕ್ಕೆ ಅಲ್ಲಿಗೆ ಇಲ್ಲಿಗೆ ಅದು ಸಮಸ್ಯೆ ಆಗ್ಬಿಟ್ಟು ಕೆಲವೇ ಸಮಯಗಳ ಹಿಂದೆ ಅವರ ಹಾರ್ಟ್ ಕೂಡ ನಿಂತು ಅವರನ್ನ ನಾವು ಇವಾಗ ಅವರ ಡೆತ್ ಅನ್ನು ಕೂಡ ನಾವು ಈ ಟೈಮಲ್ಲಿ ಡಿಕ್ಲೇರ್ ಮಾಡ್ತೀವಿ.
ನಾಲ್ಕು ಕಾಲು ಟೈಮಲ್ಲಿ ಆಗಿರೋದು ಸರ್ ಇನ್ಸಿಡೆಂಟ್. ಒಣೇಶ್ಪುರ ಕಡೆಯಿಂದ ಹಾಸನ ಕಡೆಗೆ ಹೋಗ್ತಿತ್ತು. ನೋಡಿದಾಗ ಗಾಡಿ ಅಪ್ಸೈಡ್ ಆಗಿರೋದು ಗೊತ್ತಾಯ್ತು. ಆಮೇಲೆ ಬಂದ್ಬಿಟ್ಟು ಎಲ್ಲ ಊರವರೆಲ್ಲ ಸೇರ್ಕೊಂಡು ಇದು ಮಾಡ್ಬಿಟ್ಟು ಸಾಹೇಬ್ರನ್ನ ಹಾಸ್ಪಿಟ್ಲಿಗೆ ಕಳ್ಸಿ. ಸಾಹೇಬ್ರಿಗೆ ಒಂದು ಸ್ವಲ್ಪ ಜಾಸ್ತಿ ಆಗ್ತಾ ಇದೆ, ಡ್ರೈವರ್ ನಾರ್ಮಲ್ ಆಗಿದೆ. ಫುಟ್ಪಾತಲ್ಲಿ ಬಂದು ಬಂದು ಜಸ್ಟ್ ಇಲ್ಲಿ ದೇವಸ್ಥಾನದ ಹಿಂದ್ಗಡೆ ಬಂದು ಗಾಡಿ ಅಪ್ಸೈಡ್ ಆಯ್ತು. ಒನ್ not eighty phone ಮಾಡಿ ಆಂಬುಲೆನ್ಸಲ್ಲಿ ಹಾಕೊಟ್ಟು. ಇಲ್ಲಿ ಆಲ್ಮೋಸ್ಟ್ ಆಕ್ಸಿಡೆಂಟ್ ಆಗ್ತಲೇ ಇರ್ತಾವೆ ಸರ್. ಇಲ್ಲಿ ನಾವು ಸುಮಾರು ಎಲ್ಲ ನೋಡಿ ಅಂಶ ಎಲ್ಲ ಹಾಕ್ಸಿದ್ವು, ಅಂಶ ಹಾಕ್ಸಿದ್ರು ಏನು ಪ್ರಯೋಜನಕ್ಕೆ ಬರಲಿಲ್ಲ ಸರ್. ಅದು ಕಂಟ್ರೋಲ್ ತಪ್ಪಿ ಬಂದಿದೆಯಲ್ಲ, ಟೈರ್ ಬಸ್ಟ್ ಆಗಿ ಬಂದಿದೆಯೋ ಅದು ನಾವು ನೋಡಿಲ್ಲ. ಒಟ್ಟಿನಲ್ಲಿ ಜಸ್ಟ್ ಅದು ಸೌಂಡ್ ಬಂದಾಗ ನಾವು ಬಂದ್ವಿ, ಬಂದಾಗ ನೋಡಿದ್ರೆ ಗಾಡಿ ಈ ಥರ ಇದಾಗಿತ್ತು.
ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ವಿಧಿ ಒಮ್ಮೊಮ್ಮೆ ಎಷ್ಟೊಂದು ಘೋರ ಎನಿಸಿಬಿಡುತ್ತೆ. ಇಪ್ಪತ್ತಾರು ವಯಸ್ಸಿನ ಈ ಅಧಿಕಾರಿ ಇನ್ನು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟರ್ ಪ್ರಯಾಣಿಸಿದರೆ ಹಾಸನ ಜಿಲ್ಲೆಯ ಪ್ರೊಬೇಷನರಿ I P S ಅಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸ್ತಾ ಇದ್ರು. ಅಷ್ಟರಲ್ಲೇ ನಡೆದಿದ್ದು ಅಪಘಾತ. ಈ I P S ಅಧಿಕಾರಿಯಾಗಿ ಅಧಿಕಾರ ವಹಿಸಿಕೊಳ್ಳಲು ಹೋಗ್ತಿದ್ದಾಗಲೇ ಪ್ರಾಣವಿಡುವಂತೆ ಮಾಡಿದೆ. ಈ ಘಟನೆ ನಡೆದಿರುವುದು ಹಾಸನ ಜಿಲ್ಲೆಯ ಕಿತ್ತಾನೆ ಬಳಿ. ಅಪಘಾತದಲ್ಲಿ ದಾರುಣವಾಗಿ ಪ್ರಾಣ ಬಿಟ್ಟಿರುವವರು ಪ್ರೊಬೇಷನರಿ I P S ಅಧಿಕಾರಿ. ಮೂಲತಃ ಇವರು ಬಿಹಾರ ರಾಜ್ಯದ harshavardan. ಇವರು ಎರಡು ಸಾವಿರದ ಇಪ್ಪತ್ತೆರಡು ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ನೂರ ಐವತ್ಮೂರನೇ ರ್ಯಾಂಕ್ನಲ್ಲಿ ಪಾಸಾಗಿ ಕರ್ನಾಟಕ ಕೇಡರ್ ಆಗಿ ಆಯ್ಕೆಯಾಗಿದ್ದರು. ಮೈಸೂರಿನ ಪೊಲೀಸ್ ಅಕಾಡೆಮಿಯಲ್ಲಿ ತರಬೇತಿ ಮುಗಿಸಿ ಇವರು ಹಾಸನ ಜಿಲ್ಲೆಯ ಎಸ್ ಪಿ ಕಚೇರಿಗೆ ಬರ್ತಾ ಇದ್ರು. ಅದಕ್ಕೂ ಮುಂಚೆ ಭಾನುವಾರ ಮೈಸೂರಿನ I G ಕಚೇರಿಯಲ್ಲಿ I G Borlinge ಅವ್ರನ್ನ ಭೇಟಿಯಾಗಿದ್ದಾರೆ harshavardan. ಆ ಅವ್ರನ್ನ ಭೇಟಿಯಾಗಿ ತದನಂತರ ಹಾಸನದತ್ತ ಪ್ರಯಾಣನ ಬೆಳೆಸಿದ್ದಾರೆ. ಈ ವೇಳೆ ಹಾಸನ ಬಳಿಯ ಕಿತ್ತಾನೆ ಬಳಿ ತಾವು ಪ್ರಯಾಣಿಸ್ತಿದ್ದ ಪೊಲೀಸ್ ಜೀಪ್ನ ಟೈರ್ ಸಿಡಿದು ಜೀಪು ಪಲ್ಟಿಯಾಗಿದೆ. ಪಲ್ಟಿಯಾದ ರಭಸಕ್ಕೆ ಜೀಪು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಪರಿಣಾಮ ಜೀಪ್ನಲ್ಲಿದ್ದ I P S ಅಧಿಕಾರಿ harshavardan ಅವರ ತಲೆಗೆ ಗಂಭೀರವಾಗಿ ಪೆಟ್ಟಾಗಿದೆ. ಜೀಪು ಚಲಾಯಿಸ್ತಿದ್ದ ಚಾಲಕ ಮಂಜೇಗೌಡ ಅವ್ರಿಗೂ ಕೂಡ ಸಾಕಷ್ಟು ಗಾಯಗಳಾಗಿದ್ದಾವೆ. ಅಪಘಾತದಲ್ಲಿ ಗಾಯಗೊಂಡದ್ದ ಇಬ್ಬರನ್ನು ಕೂಡ ಕೂಡಲೇ ಹಾಸನದ ಜನಪ್ರಿಯ ಆಸ್ಪತ್ರೆಗೆ ಸಾಗಿಸಿದರೆ ಚಿಕಿತ್ಸೆಯನ್ನು ಕೂಡ ನೀಡಲಾಗಿದೆ. ಸತತ ನಾಲ್ಕು ಗಂಟೆಗಳ ಕಾಲ ಈ harshavardan ಅವ್ರಿಗೆ ಚಿಕಿತ್ಸೆಯನ್ನು ನೀಡಿದರೆ ಹಾಸನದ ನಗರದಲ್ಲಿರುವ ಹಲವಾರು ಆಸ್ಪತ್ರೆಗಳ ಹಲವಾರು ಪ್ರಸಿದ್ಧ ವೈದ್ಯರು ಈ harshavardan ಚಿಕಿತ್ಸೆಗೆ ಮುನ್ನುಗ್ಗಿ ಬಂದಿದ್ದಾರೆ. ಅವರಿಗೆ ಚಿಕಿತ್ಸೆಯನ್ನು ಕೂಡ ನೀಡಿದ್ದಾರೆ. ರಾಜ್ಯದ ಬೇರೆ ಬೇರೆ ಆಸ್ಪತ್ರೆಗಳ ಪ್ರಮುಖ ವೈದ್ಯರು ಕೂಡ ಚಿಕಿತ್ಸೆಯ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಆದರೆ ಯಾವ ಚಿಕಿತ್ಸೆಯು ಕೂಡ ಇವರಿಗೆ ಫಲಕಾರಿಯಾಗಿಲ್ಲ. ದುರಾದೃಷ್ಟವಶಾತ್ ಅವರು ಅವರ ತಲೆಗೆ ಗಂಭೀರವಾಗಿ ಪೆಟ್ಟಾಗಿತ್ತು. ಡಾಕ್ಟರ್ ಹೇಳೋ ಪ್ರಕಾರ ತಲೆಯ ಮೆದುಳಲ್ಲಿ ಅಲ್ಲಲ್ಲೇ ಬ್ಲೀಡಿಂಗ್ ಕೂಡ ಆಗಿತ್ತು. ಹಾಗಾಗಿ ತುಂಬಾ ರಕ್ತಸ್ರಾವವಾಗಿ ಅವರು ಪ್ರಾಣನ ಕಳ್ಕೊಂಡಿದ್ದಾರೆ. ಒಟ್ಟಿನಲ್ಲಿ ನಾನು ಕೂಡ ಒಬ್ಬ ನಿಷ್ಠಾವಂತ I P S ಅಧಿಕಾರಿಯಾಗಬೇಕು ಎಂದು ಏನೆಲ್ಲ ಮಹದಾಸೆಗಳನ್ನ ಹೊತ್ತು ಹೊರ ರಾಜ್ಯದಿಂದ ಕರ್ನಾಟಕಕ್ಕೆ ಬಂದಿದ್ದ ಈ ಯುವ ಅಧಿಕಾರಿ ಭೀಕರ ರಸ್ತೆ ಅಪಘಾತದಲ್ಲಿ ಕರ್ತವ್ಯಕ್ಕೆ ಹಾಜರಾಗುವ ಮೊದಲ ದಿನವೇ ದಾರುಣವಾಗಿ ಸಾವನ್ನಪ್ಪಿರುವುದು ಅತ್ಯಂತ ದುರ್ದೈವದ ಸಂಗತಿ.
ಸರಿ.
harshavardan ಅವ್ರಿಗೆ ಆಕ್ಸಿಡೆಂಟ್ ಆದಂಥ ವಿಷಯನ ತಿಳಿದ ಮೈಸೂರಿನ I G P doctor ಬೋರ್ಲಿಂಗೆಯವರು ಕೂಡ ಹಾಸನದ ಜನಪ್ರಿಯ ಆಸ್ಪತ್ರೆಗೆ ಭೇಟಿ ನೀಡಿದರು. ಡಾಕ್ಟ್ರೊಂದಿಗೆ ಮಾತುಕತೆನ ನಡೆಸಿದ್ರು. ಅವ್ರನ್ನ ಉಳಿಸ್ಕೋಬೇಕು ಅಂತ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿದ್ರು. ಆದರೆ ಯಾವುದೂ ಕೂಡ ಫಲಕಾರಿ ಆಗಲಿಲ್ಲ. harshavardan ಅವರ ತಂದೆ ಅಖಿಲೇಶ್ ಅನ್ನೋರು ಕೂಡ ಮಧ್ಯಪ್ರದೇಶದ ಎ ಡಿ ಸಿ ಆಗಿದ್ದಾರೆ. ಇವತ್ತು ತನ್ನ ಮಗನ ಅಧಿಕಾರವನ್ನು ವಹಿಸ್ಕೊಳ್ಳುವ ಮೊದಲನೇ ದಿನ I P S ಆಗಿ ಅಧಿಕಾರನ ವಹಿಸ್ಕೋತಾ ಇದ್ದಾನೆ ಅಂತ ಅವ್ರು ಎಷ್ಟೊಂದು ಆಸೆನ ಪಟ್ಟಿದ್ರು, ಎಷ್ಟು ಕನಸುಗಳನ್ನ ಕಂಡಿದ್ರು. harshavardan ಅವರು ಕೂಡ ಇವತ್ತು ನನ್ನ ಅಧಿಕಾರದ ಮೊದಲನೇ ದಿನ ಅಂತ ಎಷ್ಟು ಆಸೆ ಆಕಾಂಕ್ಷೆಗಳನ್ನ ಹೊಂದಿದ್ರು. ಯು ಪಿ ಎಸ್ ಸಿ ಎಕ್ಸಾಮ್ನ ಮೊದಲನೇ ಬಾರಿಗೆ ಪಾಸ್ ಮಾಡೋದು ಅಂದರೆ ಅಷ್ಟು ಸುಲಭ ಅಲ್ಲ. ಅವ್ರು ಎಷ್ಟು ಕಷ್ಟಪಟ್ಟು ಓದಿದ್ರು, ಎಷ್ಟು ಮಹದಾಸೆಯನ್ನು ಹೊಂದಿದ್ರು. ಆದರೆ ಆಕಾಂಕ್ಷೆ ಎಲ್ಲವೂ ಕೂಡ ಇಂದು ಇಲ್ಲದಂತೆ ಆಗಿದೆ.
ಅದೇ harshavardan ಮತ್ತೆ ಮಂಜೇಗೌಡ ಅಂತ ಇಬ್ರು ಆಕ್ಸಿಡೆಂಟ್ ಆಗಿ ಒಂದೊಂದು ಸುಮಾರು ಸಂಜೆ ಐದು ಗಂಟೆ ಸಮಯದಲ್ಲಿ ನಮ್ಮ ಜನಪ್ರಿಯ ಆಸ್ಪತ್ರೆ ಬಂದಿದ್ರು ಎಮರ್ಜೆನ್ಸಿ ವಾರ್ಡ್ಗೆ. ಅವರಿಬ್ಬರಿಗೂ ತೀವ್ರವಾಗಿ ಏಟಾಗಿತ್ತು, ತಲೆ, ಎದೆ ಮತ್ತು ಹೊಟ್ಟೆಗೆ. ಅದರಲ್ಲೂ ಕೂಡ harshavardan ಏನು ರೋಗಿ ಇದ್ದಾರೆ, ಅವರಿಗೆ ತೀವ್ರವಾಗಿ ತಲೆಗೆ, ಎದೆಗೆ, ಹೊಟ್ಟೆಗೆ ಏಟಾಗಿತ್ತು. ತಕ್ಷಣವೇ ನಾವು ಅವರಿಗೆ ಉಸಿರಾಡ್ತಾನೆ ಇರಲಿಲ್ಲ. ಅವ್ರ ತಕ್ಷಣವೇ ನಾವು ಉಸಿರಾಡೋಂಗೆ ಟ್ಯೂಬೆಲ್ಲ ಹಾಕ್ಬಿಟ್ಟು, ವೆಂಟಿಲೇಟರ್ ಎಲ್ಲ ಹಾಕಿ, ಮತ್ತೆ ಬಿ ಪಿ ಎಲ್ಲ ಹೋಗಿದ್ದಕ್ಕೆ ಔಷಧಿ ಎಲ್ಲ ಕೊಟ್ಬಿಟ್ಟು ನಾವು ಸಿ ಟಿ ಸ್ಕ್ಯಾನ್ ಮಾಡಿದ್ವಿ. ಅದರ ಪ್ರಕಾರ ಸಿ ಟಿ ಸ್ಕ್ಯಾನ್ ಪ್ರಕಾರ ನಮ್ಮ ನ್ಯೂರೋ ಸರ್ಜನ್ ನೋಡಿದ್ದಾರೆ, ಜೊತೆಲಿ ನಮ್ಮ ಇಂಟೆನ್ಸಿವಿಸ್ಟ್ ನೋಡಿದ್ದಾರೆ, ನಮ್ಮ ಪೇಷಂಟ್ ಎಲ್ಲರೂ ನೋಡಿದ್ದಾರೆ. ಸಿ ಟಿ ಸ್ಕ್ಯಾನ್ ಪ್ರಕಾರ ಕೂಡ ಅವರಿಗೆ ತೀವ್ರವಾಗಿ ಏಟಾಗಿದ್ದು ಕಂಡು ಬಂತು. ಇವಾಗ ಎಲ್ಲ ರೀತಿಯ ಚಿಕಿತ್ಸೆಯನ್ನು ನಾವು ಕೊಟ್ಟು ಯಾವುದೇ ರೀತಿಯ ಶಸ್ತ್ರಚಿಕಿತ್ಸೆ ಮಾಡುವಂತಹ ಯಾವುದೇ ಒಂದು ಏಟು ಇರಲಿಲ್ಲ. ಆದ್ರೆ ತಲೆಗೆ ತುಂಬಾ ಏಟಾಗುವುದರಿಂದ ಅವ್ರಿಗೆ ತುಂಬಾ ತೊಂದರೆ ಆಗಿತ್ತು. ಆ ಮುಖಾಂತರ ಇಂಡೈರೆಕ್ಟ್ಲಿ ಅದು ಹಾರ್ಟ್, ಹೃದಯಕ್ಕೆ ಅಲ್ಲಿಗೆ ಇಲ್ಲಿಗೆ ಅದು ಸಮಸ್ಯೆ ಆಗ್ಬಿಟ್ಟು ಕೆಲವೇ ಸಮಯಗಳ ಹಿಂದೆ ಅವರ ಹಾರ್ಟ್ ಕೂಡ ನಿಂತು ಅವರನ್ನ ನಾವು ಇವಾಗ ಅವರ ಡೆತ್ ಅನ್ನು ಕೂಡ ನಾವು ಈ ಟೈಮಲ್ಲಿ ಡಿಕ್ಲೇರ್ ಮಾಡ್ತೀವಿ. ಎಲ್ಲ ಪೊಲೀಸ್ ಅವ್ರಿಗೆ ಬೇಕಾದ ಎಲ್ಲ ಹೈಯರ್ ಆಫೀಸರ್ ಕೂಡ ಬಂದು ಅನೇಕ ವೈದ್ಯರ ಹತ್ರ ಮಂಗಳೂರು, ಬೆಂಗಳೂರು, ಮೈಸೂರಿಂದ ವಿವಿಧ ಕಡೆಯಿಂದ ವೈದ್ಯರನ್ನು ಕೂಡ ನಮ್ಗೆ ಎಲ್ಲ ಸಲಹೆಯನ್ನು ಕೂಡ ಕೊಡಿಸಿದ್ರು, ಏನೇನು ಬೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಬೇರೆ ಬೇರೆ ಆಸ್ಪತ್ರೆಯಿಂದ, ಬೇರೆ ಬೇರೆ ಊರಿಂದ ಎಲ್ಲನ ಅವರು ಪ್ರಯತ್ನ ಪಟ್ಟರು. ಎಲ್ಲ ಆಫೀಸರ್ಗಳು ಬಂದ್ಬಿಟ್ಟು, ಆದರೆ ಅದು ಏನು ಫಲಕಾರಿಯಾಗಲಿಲ್ಲ. ಅಂದ್ರೆ ಅವರಿಗಾದ ಏಟು ಅಷ್ಟು ತೀವ್ರತೆ ಆಗಿತ್ತು. ಅದು ಆಲ್ಮೋಸ್ಟ್ ನಾವು ಫೋರ್ ಫೋರ್ ಅವರ್ಸ್ ಎಲ್ಲ ರೀತಿಯ ಪ್ರಯತ್ನ ಪಟ್ಟಿದ್ದೀವಿ. ಜೊತೆಯಲ್ಲಿ ಬೇರೆ ಬೇರೆ ವೈದ್ಯರುಗಳು ಮಂಗಳೂರಿಂದ, ಮೈಸೂರಿಂದ, ಬೆಂಗಳೂರಿಂದ, ಇವನ್ ಡೆಲ್ಲಿಯಿಂದ ಕೂಡ ಅನೇಕ ವೈದ್ಯರುಗಳು ಫೋನ್ ಮಾಡಿದ್ರು. ಫೋನ್ ಮಾಡಿದ್ದು ಮಾಹಿತಿ ತಗೊಂಡ್ರು, ರಿಪೋರ್ಟ್ ತಗೊಂಡ್ರು. ಅಂದ್ರೆ ಏನ್ ಮಾಡಿದ್ವಿ ಬೆಸ್ಟ್, ಏನ್ ಮಾಡ್ಬೇಕು ನಾವಿಲ್ಲಿ ಮಾಡಿದ್ವಿ. ಅದಕ್ಕೆ ಬೇಕಾದ ಎಲ್ಲ ಪೊಲೀಸ್ ಆಫೀಸರ್ ಕೂಡ ನಮ್ಗೆ ಕೂಡ ಏನೇನ್ ಮಾಡ್ಬೇಕು, ಅವರು ಕೂಡ ಅವ್ರ ಕಡೆಯಿಂದ ಏನೇನ್ ಮಾಡ್ಬೇಕು ಬೆಸ್ಟ್ ನಮ್ಗೆ ಸಹಕಾರವನ್ನು ಕೂಡ ಕೊಡ್ತಾ ಇದ್ರು.
ಸರ್, ಮೇಜರ್ ಯಾವ
ಮೇನ್ ತಲೆಗೇಟಾಗಿ
ತುಂಬ ಬ್ಲೀಡಿಂಗ್ ಆಗಿತ್ತು ಸರ್.
ಆ ತಲೆ ಒಳಗಡೆ ತುಂಬಾ ಅಲ್ಲಲ್ಲಲ್ಲಿ ಮೆದುಳಿನ ಇಡೀ ಮೆದುಳಿನಲ್ಲಿ ತುಂಬಾ ಅಲ್ಲಲ್ಲಲ್ಲಿ ಏಟಾಗ್ಬಿಟ್ಟು ತೀವ್ರವಾದ ತಲೆಗೆ ಡಿಫ್ಯೂಸ್ ಆಕ್ಸಿನಲ್ ಡ್ಯಾಮೇಜ್ ಅಂತ ಏನ್ ಹೇಳ್ತೀವಿ, ಆ ತರ ಅಲ್ಲಿ ಎಲ್ಲಾ ಕಡೆಯ ಮೆದುಳಿನ ಎಲ್ಲಾ ಭಾಗದಲ್ಲೂ ಕೂಡ ಏಟಾಗುತ್ತೆ. ಯಾರೇ ಇರ್ಲಿ, ಈ ವಯಸ್ಸಲ್ಲಿ ಯಾವ ಕಾಮನ್ ಮ್ಯಾನ್ ಆಗಿರ್ಬೋದು, ಆಫೀಸರ್ ಆಗಿರ್ಬೋದು, ಈ ತರ ಮರಣ ಹೊಂದೋದು ಆಕ್ಚುಲಿ ನಮ್ಮ ದೇಶಕ್ಕೆ ಒಂದು ದೊಡ್ಡ ಲಾಸ್ ಅಂತಲೇ ನಾವು ಹೇಳ್ಬೇಕಾಗುತ್ತೆ. ಮತ್ತೆ ಅವರ ಫ್ಯಾಮಿಲಿಗಂತೂ ಸಹಿಸಲಾಗದ, ಯಾಕಂದ್ರೆ ಮೂವತ್ತು ಇಪ್ಪತ್ತೈದು ಮೂವತ್ತು ವರ್ಷ ಅಂದ್ರೆ ಬೆಳೆಯುವ ಮರ ಇನ್ನು ಫಸಲು ಕೊಡುವ ಟೈಮಲ್ಲಿ ಅಂದ್ರೆ ಖಂಡಿತ
ಈ ನೋವನ್ನು ಭರಿಸುವ ಶಕ್ತಿ ಆ ಕುಟುಂಬಕ್ಕೆ ಸಿಗಲಿ. ಧನ್ಯವಾದಗಳು.
ಖಂಡಿತ ಇದನ್ನು ಸಹಿಸಕ್ಕಾಗಲ್ಲ. ಆ ಟೈಮಲ್ಲಿ ಇದಾಗಿದ್ದು ಎಲ್ಲರಿಗೂ ಬೇಸರ ಸಂಗತಿ.